ಸುಪ್ತ ಚೇತನ ಮನಸ್ಸಿನ ಪರಿಸರ ಸಂರಕ್ಷಕರಾದ ನಮ್ಮ ರೈತ ಬಂಧುಗಳಿಗೆ ಬೆಳಗಿನ ಶುಭೋದಯ. ನಿಮ್ಮಗಳ ಕರ್ತವ್ಯಗಳು ಉತ್ತಮ ಕರ್ಮಗಳಾಗಿ ಬದಲಾದರೆ ಭೂಮಿ ತಾಯಿಯ ಮೇಲೆ ನೀವುಗಳು ಇಟ್ಟಿರುವ ನಂಬಿಕೆ ಸಫಲವಾಗಬೇಕೆಂದರೆ, ಕೃಷಿ ಅಥವಾ ತೋಟಗಾರಿಕೆಯಲ್ಲಿ ನೀವುಗಳು ನಿರೀಕ್ಷಿಸಿದ ಫಲ ನಿಮ್ಮದಾಗಬೇಕೆಂದರೆ, ಪ್ರಕೃತಿಯ ಒಡನಾಡಿಗಳಾದ ನೀವು ನಿಷ್ಕಲ್ಮಶ ವಿವೇಕದಿಂದ ನಿಮ್ಮನ್ನು ನಿರಂತರ ತರಬೇತಿಗೊಳಿಸಿಕೊಂಡರೆ ಮಾತ್ರ ನೀವು ನಿರೀಕ್ಷಿಸಿದ ಫಲವನ್ನು ನಿಮ್ಮ ಭೂಮಿಯಿಂದ ಪಡೆಯಲು ಸಾಧ್ಯವಾಗುತ್ತದೆ. ಯಶಸ್ವಿ ವ್ಯಕ್ತಿಗಳಾಗಿ ಎನ್ನುವುದಷ್ಟೇ ನಮ್ಮ ಕೋರಿಕೆ. ಧನ್ಯವಾದಗಳು. Thank you God.